ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜನಸಾಮಾನ್ಯರಿಗೆ ಒಳ್ಳೆಯದಾಗುವುದಾದರೆ ನಿಮ್ಮಿಬ್ಬರನ್ನು ಜೈಲಿಗೆ ಕಳಿಸಲಿಕ್ಕೆ ಕೋರ್ಟು ಹಿಂದೇಟು ಹಾಕುವುದಿಲ್ಲ. ಹಾಗಂತ ದಿಲ್ಲಿಯ ಹೈಕೋರ್ಟ್ ತಪರಾಕಿ ನೀಡಿದೆ. ಯಾರಿಗೆ ತಪರಾಕಿ ನೀಡಿದೆ? ದಿಲ್ಲಿಯ ಆರೋಗ್ಯ ಸಚಿವ ಮತ್ತು ಅಲ್ಲಿಯ ಆರೋಗ್ಯ ಕಾರ್ಯದರ್ಶಿ SBDipakkumar ಅವರಿಗೆ ಈ ರೀತಿಯಾದಂಥ ಚಾಟಿಯನ್ನು ಬೀಸಿದೆ ದಿಲ್ಲಿಯ ಹೈಕೋರ್ಟ್. ನೋಡಿ, ಇವರ ಅಪಸವ್ಯಗಳು ಒಂದಲ್ಲ ಎರಡಲ್ಲ, ನಿತ್ಯ ಹೇಳ್ತಾ ಹೋದರೆ 10 ಪ್ರಕರಣಗಳನ್ನು ಇವ್ರದೇ ಹೇಳಬೇಕಾಗತ್ತೆ. ವರ್ಲ್ಡ್ ಕ್ಲಾಸ್ ಹೆಲ್ತ್ ಸಿಸ್ಟಮ್ ನಮ್ದಿದೆ, ನಾವು ಮೇಯರ್ ಕಾನ್ಫರೆನ್ಸಲ್ಲಿ ಹೇಳ್ತೀವಿ ಅಂತ ಸಿಂಗಾಪುರ್ ಹೋಗ್ಲಿಕ್ಕೆ ಹಠ ಹಿಡಿದಿದ್ರು ಇವರು. ನಮ್ಮಂಥ ವ್ಯವಸ್ಥೆ, ಶಿಕ್ಷಣ, ಆರೋಗ್ಯ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಮಾದರಿ ನಮ್ಮ ರಾಜ್ಯ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೆ ದಿಲ್ಲಿಯ ಹೈಕೋರ್ಟ್ ಹೇಳುತ್ತೆ, ಜನಸಾಮಾನ್ಯರಿಗೆ ಆಗ್ತಾ ಇರುವಂಥ ಅನ್ಯಾಯ ನೋಡಿದರೆ ನಿಮ್ಮಿಬ್ಬರನ್ನ ಜೈಲಿಗೆ ಕಳಿಸ್ಬೇಕು, ಮೂರನೇ ವ್ಯಕ್ತಿಯಿಂದ ಇದನ್ನು ಸರಿಪಡಿಸಬೇಕು ಅಂತ ಹೇಳುತ್ತೆ. ನೇರವಾಗಿ ಎದುರುಗಡೆ ವಿಚಾರಣೆ ಎದುರಿಸುವ ಸಂದರ್ಭದಲ್ಲಿ ಇಬ್ಬರು ಕೋರ್ಟ್ನಲ್ಲಿರ್ತಾರೆ. ಒಬ್ಬ SaurabhBharadwaj, ಆಮ್ ಆದ್ಮಿ ಸರ್ಕಾರ ದಿಲ್ಲಿಯ ಆರೋಗ್ಯ ಸಚಿವ, ಇನ್ನೊಬ್ಬ SBDipakkumar Singh, ಈತ ಅಲ್ಲಿಯ ಆರೋಗ್ಯ ಕಾರ್ಯದರ್ಶಿ. ಪ್ರಕರಣ ಏನು? ಈಗ ಚುನಾವಣೆಯ ಸಂದರ್ಭದಲ್ಲಿ ಬಂದ ಪ್ರಕರಣವಲ್ಲ. ಎಲ್ಲರೂ ಚರ್ಚೆ ಮಾಡ್ತಾ ಇರೋದೇನೆಂದ್ರೆ, Arvindkejriwal ಅವ್ರನ್ನ ಬಂಧಿಸಿದ್ದೇ ಚುನಾವಣೆಯ ಹಿನ್ನೆಲೆಯಲ್ಲಿ, ಅವರನ್ನ ಹತ್ತಿಕ್ಕಲಿಕ್ಕಾಗಿ ಮಾಡಲಾಗಿದೆ ಅಂತ ಆ ರೀತಿಯಾದಂಥ ನರೇಟಿವ್ ಸೃಷ್ಟಿ ಮಾಡಲಾಗ್ತಾ ಇದೆ. ಆದರೆ ವಾಸ್ತವ ಏನಂದ್ರೆ, ಈ ಪ್ರಕರಣ ಶುರುವಾಗಿದ್ದು 2018ರಲ್ಲಿ. 2018ರಲ್ಲಿ ಒಬ್ಬ ವಕೀಲ ಶಶಾಂಕ್ ದೇವ್ ಸುಧಿ ಅಂತೇಳಿ 2018ರಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕ್ತಾರೆ. ಏನಂತಂದ್ರೆ, ದಿಲ್ಲಿಯಲ್ಲಿ ಅನಧಿಕೃತವಾದಂಥ ರಕ್ತ ಪ್ರಯೋಗಾಲಯಗಳು ಮತ್ತು ಡಯಾಗ್ನೋಸ್ಟಿಕ್ಗಳಿದ್ದಾವೆ, ರಕ್ತ ಪರೀಕ್ಷಣಾ ಕೇಂದ್ರಗಳಿದ್ದಾವೆ, ಲ್ಯಾಬ್ಸ್ ಆ್ಯಂಡ್ ಡಯಾಗ್ನೋಸ್ಟಿಕ್ಸ್ 15,000 ನಂಬರ್ ನೋಡ್ಕೊಳ್ಳಿ, ಆ ರೀತಿಯಾದಂಥ ಎಸ್ಟಾಬ್ಲಿಷ್ಮೆಂಟ್ಗಳಿದ್ದಾವೆ, ಕ್ಲಿನಿಕಲ್ ಎಸ್ಟಾಬ್ಲಿಷ್ಮೆಂಟ್ಗಳು. ಈ ಪ್ರಯೋಗಾಲಯ ಮತ್ತು ತಪಾಸಣಾ ಕೇಂದ್ರದಲ್ಲಿ ತಪ್ಪು ತಪ್ಪು ವರದಿಗಳನ್ನು ನೀಡ್ತಾ ಇದ್ದಾರೆ. ಇದಕ್ಕೋಸ್ಕರ ಒಂದು ಕಾನೂನು ಬರಬೇಕು. ಏನು ಕಾನೂನು ಬರಬೇಕು? ಕ್ಲಿನಿಕಲ್ ಸಂಸ್ಥೆಗಳ ರಿಜಿಸ್ಟ್ರೇಷನ್, ನೋಂದಣಿ ಮತ್ತು ನಿಯಂತ್ರಣ ಕಾನೂನನ್ನು ಸರ್ಕಾರ ಜಾರಿಗೆ ತರಬೇಕು. ಫ್ರೀ ಆ್ಯಂಡ್ ಫೇರ್ ಆಲೋಚನೆ ಇದೆ. ಏನಂದರೆ, ಒಂದು ಕಾನೂನು ಅಂತ ಇದ್ದರೆ ಅದರ ಗೈಡ್ಲೈನ್ಸ್ ಏನಿದೆ, ಆ ಗೈಡ್ಲೈನ್ಸ್ ಪ್ರಕಾರ ಎಲ್ಲ ಲ್ಯಾಬ್ಗಳು ನಡೀತಾ ಇದ್ದಾವೆ. ದಿಲ್ಲಿಯಲ್ಲಿ ಇದ್ದಂಥ ಸಮಸ್ಯೆಯನ್ನು ಈ ರೀತಿಯಾದಂಥ ಕಂಡ ಕಂಡ ಕಡೆ ನಾಯಿ ಕೊಡೆಗಳಂತೆ ಹಬ್ಬಿಕೊಂಡಂಥ ಪ್ರಯೋಗಾಲಯಗಳಲ್ಲಿ ಲ್ಯಾಬ್ ಟೆಕ್ನಿಷಿಯನ್ಗಳೇ ಇರೋದಿಲ್ಲ, ಇದ್ರೂ ಆತ ಕ್ವಾಲಿಫೈಡ್ ಇರೋದಿಲ್ಲ. ಕಂಡವರು ರಕ್ತ ಪರಿಶೋಧನೆ ಮಾಡುವ ಕೆಲಸವನ್ನು ಮಾಡ್ತಾರೆ, ತಪಾಸಣೆ ಮಾಡುವ ಕೆಲಸ ಮಾಡ್ತಾರೆ. ತದನಂತರ ವರದಿಗಳೆಲ್ಲ ತಪ್ಪು ತಪ್ಪಾಗಿರ್ತವೆ. ನೂರಾರು ಜನರ ಸಾವಿಗೆ ಇದು ಕಾರಣ ಆಗಿದೆ. ಆದರೆ ಯಾರೂ ಇದರ ಬಗ್ಗೆ ಧ್ವನಿ ಅನ್ನತ್ತೋದಿಲ್ಲ, ಅರಣ್ಯ ರೋದನ ಆಗಿದೆ ಅಂತ ಈ ಶಶಾಂಕ್ ದೇವ್ ಸುಧಿ ಅವರು 2018ರಲ್ಲಿ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಆಮ್ ಆದ್ಮಿ ಪಕ್ಷದ ಸರ್ಕಾರದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಅರ್ಥ ಮಾಡ್ಕೋಬೇಕು ನಾವು. ಏನು ಗೊತ್ತಾ?
ಇವರೆಲ್ಲ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದದ್ದು, NGOಗಳ ಮೂಲಕ. Arvindkejriwal ಮತ್ತು ಅವರ ಚಮಚಾಗಳೇನಿದ್ದಾರೆ, ಚೇಲಾಗಳು, ಇವರೆಲ್ಲ ಹೋರಾಟಗಳ ಮೂಲಕ, ಸ್ಟೇಟ್ಮೆಂಟ್ಗಳ ಮೂಲಕ, ಭಿತ್ತಿಪತ್ರಗಳನ್ನ ಅಂಟಿಸೋ ಮೂಲಕ, ಘೋಷಣೆಗಳ ಮೂಲಕ ರಾಜಕಾರಣಕ್ಕೆ ಬಂದವರು. ಇವರು ಅನುಷ್ಠಾನದಲ್ಲಿ ನಂಬಿಕೆ ಇಡೋದಿಲ್ಲ, ಹೋರಾಟದಲ್ಲಿ ನಂಬಿಕೆ ಇಡ್ತಾರೆ, ಪ್ರತಿಭಟನೆಯಲ್ಲಿ ನಂಬಿಕೆ ಇಡ್ತಾರೆ, ಪ್ರದರ್ಶನದಲ್ಲಿ ನಂಬಿಕೆ ಇಡ್ತಾರೆ. ಮಾತಾಡ್ಲಿಕ್ಕೆ ಬರುತ್ತೆ, ಆದ್ರೆ ಅದನ್ನ ಕಾರ್ಯಗತಗೊಳಿಸ್ಲಿಕ್ಕೆ ಬರೋದಿಲ್ಲ. ಹೀಗಾಗಿ ಏನಾಗತ್ತೆ, ಈ ಪ್ರಕರಣ ಹಾಗೆ ಉಳಿದ್ಬಿಡತ್ತೆ. ಇವ್ರು ನಿತ್ಯ ಬೆಳಗ್ಗೆ ಎದ್ರ ಸ್ಟೇಟ್ಮೆಂಟ್ ಕೊಡೋದು, ನರೇಂದ್ರ ಮೋದಿ ಮೇಲೆ ಬೈಯೋದು, ಅಮಿತ್ ಶಾ ಮೇಲೆ ಬೈಯೋದು, ನಮ್ಮಲ್ಲಿ ವ್ಯವಸ್ಥೆನೇ ಸರಿ ಇಲ್ಲ ಅನ್ನೋದು, ಲೆಫ್ಟಿನೆಂಟ್ ಗವರ್ನರ್ ಯೂಸ್ಲೆಸ್ ಫೆಲೋ ಅನ್ನೋದು, ನಾವು ಮಾಡೋ ಕೆಲಸಕ್ಕೆ ಇವ್ರು ಯಾರೂ ಸಹಕಾರ ಕೊಡ್ತಾ ಇಲ್ಲ ಸರ್ಕಾರ ಅಂತ ಹೇಳೋದು. ಇವ್ರದೇ ಸರ್ಕಾರ, ಸಹಕಾರ ಕೊಡಬೇಕಾಗಿದ್ದು ಅಲ್ಲ ರೀ. ಒಬ್ಬ ಮಂತ್ರಿ ಆರೋಗ್ಯ ಕಾರ್ಯದರ್ಶಿನ ಎದುರು ಕೂಡಿಸಿ ಮಾಡಿ ಇದೊಂದು ಗೈಡ್ಲೈನ್ಸ್ ರೆಡಿ ಮಾಡು ಅಂತ ಹೇಳಲಿಕ್ಕೆ ಏನು ಕಷ್ಟ ಇದೆ? ಈ SaurabhBharadwaj ಆರೋಗ್ಯ ಸಚಿವ ಹೇಳ್ತಾರೆ, ಗೈಡ್ಲೈನ್ಸ್ ಮಾಡಿದರೆ 2022ರಲ್ಲೇ ಗೈಡ್ಲೈನ್ಸ್ ಆಗಿದೆ, ಆದರೆ ನನ್ನನ್ನು ಲೂಪ್ನಲ್ಲೇ ಇಟ್ಕೊಂಡಿಲ್ಲ. ಕೋರ್ಟ್ ಕ್ಯಾಕರಿಸಿ ಉಗಿಯತ್ತೆ. ಪೀಠದಲ್ಲಿದ್ದವ್ರು ಯಾರು? ಒಬ್ಬರು ಅಲ್ಲಿಯ ಆಕ್ಟಿಂಗ್ ಚೀಫ್ ಜಸ್ಟಿಸ್, ಹಂಗಾಮಿ ಚೀಫ್ ಜಸ್ಟಿಸ್ ಆಗಿರುವಂಥ JusticeManmohan ಅವರು, ಇನ್ನೊಬ್ಬರು ಮನ್ಪ್ರೀತ್ ಸಿಂಗ್ PS Arora ಅಂತೇಳಿ. ಇವರಿಬ್ಬರು ಡಿವಿಷನ್ ಬೆಂಚ್ನಲ್ಲಿ ನಡೆದಂಥ ಪ್ರಕರಣ ಇದು. ಕೋರ್ಟಿಗೆ ಹಾಜರಾಗ್ಲಿಕ್ಕೆ ಹೇಳ್ತಾರೆ, ಕೋರ್ಟಿಗೆ ಹಾಜರಾಗ್ತಾರೆ ಇಬ್ಬರೂ, SaurabhBharadwaj ಮತ್ತು ಈ ದೀಪಕ್ ಕುಮಾರ್, SBDipakkumarHealthSecretary ಆರೋಗ್ಯ ಕಾರ್ಯದರ್ಶಿ. ಹಾಜರಾದ ಸಂದರ್ಭದಲ್ಲಿ ಹೇಳ್ತದೆ ಕೋರ್ಟು, ನಿಮ್ಗೆ 2018ರಲ್ಲಿ ನಾವು ಹೇಳಿದ್ದೀವಿ, ನೀವು ಯಾಕೆ ಇಲ್ಲಿವರೆಗೂ ನೀವು ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ. ಆವಾಗ SaurabhBharadwaj ಹೇಳ್ತಾರೆ, ಇಲ್ಲ 2022ರಲ್ಲೇ ಗೈಡ್ಲೈನ್ಸ್ ರೆಡಿ ಆಯಿತು. ಗೈಡ್ಲೈನ್ಸ್ ರೆಡಿ ಆದ್ರೆ ಹಾಗೆ ನೀವು ಅದನ್ನ ಕೇಂದ್ರ ಸಚಿವಾಲಯಕ್ಕೆ ಯಾಕೆ ಕಳಿಸ್ಲಿಲ್ಲ ಕನ್ಫರ್ಮೇಷನ್ಗೆ? ಇದು ಹರಿಶಾಸಿತ ರಾಜ್ಯ ಆಗಿರೋದ್ರಿಂದ ಅದು ಕೇಂದ್ರಕ್ಕೆ ಕಳಿಸ್ಬೇಕು. ಬೆ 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 ಅಂತಾರೆ, ಉತ್ತರವೇ ಇಲ್ಲ ಅದಕ್ಕೆ. ಆವಾಗ ಕೋರ್ಟ್ ಹೇಳುತ್ತೆ, ಜನಸಾಮಾನ್ಯರು ನಿಮ್ಮ ಈ ಆಂತರಿಕ ಸಂಘರ್ಷದಿಂದ ನರಳ್ತಾ ಇದ್ದಾರೆ, ತಪ್ಪು ತಪ್ಪು ರಕ್ತದ ವರದಿಗಳು ಎಲ್ಲ ಕಡೆ ಹರಡ್ತಾ ಇದ್ದಾವೆ, ಅದರಿಂದ ಜನ ಕಷ್ಟಪಡ್ತಾ ಇದ್ದಾರೆ, ಬವಣೆ ಒಳಗಾಗ್ತಾ ಇದ್ದಾರೆ. ನೀವು ಸ್ವತಃ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರೆ ಮೂರನೇ ವ್ಯಕ್ತಿಯನ್ನು ಕರೆಸಿ, ಥರ್ಡ್ ಪಾರ್ಟಿಯನ್ನು ಕರೆಸಿ ಈ ಸಮಸ್ಯೆಯನ್ನು ನಾವು ಪರಿಹಾರ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ನಿಮ್ಮಿಬ್ಬರನ್ನು ಜೈಲಿಗೆ ಕಳಿಸಲಿಕ್ಕೂ ಕೂಡ ನಾವು ಹಿಂದೇಟು ಹಾಕೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನೋಡಿ. ಈ ಮಟ್ಟಿಗೆ ಒಂದು ಕೋರ್ಟು ಇಂಥದ್ದೊಂದು ಕಠೋರವಾದಂಥ ನಿರ್ದೇಶನವನ್ನು ನೀಡಬೇಕು ಅಂದರೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ನಿಶ್ಚೇಷ್ಟಿತ ಆಗಿರಬಹುದು ಅನ್ನೋದನ್ನು ನಾಡು. ನಿಶ್ಚೇಷ್ಟಿತ ಅಷ್ಟೇ ಅಲ್ಲ, ಇವರಿಗೆ ಸಂಕಲ್ಪವೇ ಇಲ್ಲ, ಕೆಲಸ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ, ಕೇವಲ ಮತ್ತು ಕೇವಲ ರಾಜಕೀಯ ಮಾಡ್ಕೊಂಡು ಬರಬೇಕು ಅನ್ನೋದು ಇವ್ರ ಗುರಿ ಆಗುತ್ತೆ. ಟೈಮ್ ಕೊಡುತ್ತೆ, 3ನೇ ತಾರೀಕು ಒಳಗಡೆ ನಿಮ್ಮದು ತೀರ್ಮಾನ ಆಗಬೇಕು. ಇನ್ನೊಂದು ಹೇಳುತ್ತೆ ಏನಂದರೆ, ನಿಮ್ಮ ಕಡೆ ಈ ಗೈಡ್ಲೈನ್ಸನ್ನು ಮಾಡಲಿಕ್ಕೆ ಸಾಧ್ಯ ಆಗದೆ ಹೋದರೆ ನೀವು ಕ್ಲಿನಿಕಲ್ ಸಂಸ್ಥೆಗಳ ನಿಯಂತ್ರಣ ನೋಂದಣಿ ಮತ್ತು ಎಸ್ಟಾಬ್ಲಿಷ್ಮೆಂಟ್ ಕಾಯ್ದೆ ಏನಿದೆ 2010 ಸೆಂಟ್ರಲ್ ಗೌರ್ಮೆಂಟ್, ಆ ಕಾಯ್ದೆಯನ್ನು ಬೇಕಾದ್ರೆ ನೀವು ಅನುಷ್ಠಾನಕ್ಕೆ ತೊಗೊಂಬನ್ನಿ. ಅದನ್ನೇ ನೀವು ಇಲ್ಲಿ ದಿಲ್ಲಿ ಸರ್ಕಾರದಲ್ಲಿ ಅದನ್ನು ಅನುಷ್ಠಾನಕ್ಕೆ ತರಬಹುದಿತ್ತು, ಅದನ್ನು ಕೂಡ ನೀವು ಮಾಡಿಲ್ಲ, ಅದನ್ನಾದರೂ ಮಾಡಿ ನೀವು ಅಂತ ತಲೆ ತೆಗೆಸ್ಕೊಂಡು ಇಬ್ಬರು ಹೊರಗಡೆ ಬರ್ತಾರೆ. ಏನು ವಿಷಯ ಅಂತಂದರೆ, ವಿಷಯ ಅಲ್ಲಿ ಇರುವಂಥ ನೀರಿನ ಸಮಸ್ಯೆ, ಅಲ್ಲಿರುವಂಥ ಆರೋಗ್ಯ ಸಮಸ್ಯೆ, ಅಲ್ಲಿರುವಂಥ ಯಮುನಾ ನದಿ ಕ್ಲೀನಿಂಗ್ ಸಮಸ್ಯೆ, ಅಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ, ಯಾವುದರ ಬಗ್ಗೆಯೂ ಅಲ್ಲಿಯ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಸಂಕಲ್ಪವೂ ಇಲ್ಲ, ಅದನ್ನು ಕಾರ್ಯಗತಗೊಳಿಸಬೇಕಾದಂಥ ಸಾಮರ್ಥ್ಯವೂ ಇಲ್ಲ. ಯಾವಾಗ Arvindkejriwal ಜೈಲಿಗೆ ಹೋಗ್ತಾರೋ, ಜೈಲಿಗೆ ಹೋದ ಮಾರನೇ ದಿವಸ ಎರಡನೇ ಆದೇಶವನ್ನು ಬಿಡುಗಡೆ ಮಾಡ್ತಾರೆ. ಮೊದಲೇದು ಜನರ ಹತ್ರ ನೀರಿಲ್ಲ, ನೀರಿನ ವ್ಯವಸ್ಥೆ ಮಾಡು ಟ್ಯಾಂಕರು ಅಂತ ಆತಿಶಿ ಮರ್ಲೇನ ಹೇಳ್ತಾರೆ. ಅಲ್ಲಿವರೆಗೂ ನೀರಿನ ಸಮಸ್ಯೆ ಇರಲಿಲ್ವ? ಹಾಗಾದ್ರೆ ಅವತ್ತೇ ಇವ್ರು ಜೈಲಿಗೆ ಹೋದ ತಕ್ಷಣ ನೀರಿನ ಸಮಸ್ಯೆ ಶುರುವಾಗೋಯ್ತು ದಿಲ್ಲಿಯಲ್ಲಿ. ಇಮಿಡಿಯೇಟ್ ಅವರು ನಿರ್ದೇಶನ ಕೊಟ್ಟರು, ಆದೇಶವನ್ನು ಕೊಟ್ಟರು, ನಿರ್ದೇಶನ ಅಲ್ಲ, ಆದೇಶವನ್ನು ಬಿಡುಗಡೆ ಮಾಡಿದ್ರು. ಎಲ್ಲಿಂದ? ಕಸ್ಟಡಿಯಿಂದ. ಅಲ್ಲಿಗೆ ಮುಗಿಲಿಲ್ಲ. ಮಾರನೇ ದಿವಸ SaurabhBharadwaj ಹೇಳ್ತಾರೆ ಏನಂತ, ಕಳಪೆ ದರ್ಜೆಯ ಔಷಧಿಗಳು ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು, ಆದ್ದರಿಂದ ಅದರ ವ್ಯವಸ್ಥೆಯನ್ನು ಮಾಡು, ಆರೋಗ್ಯ ಸಚಿವನಾಗಿ ನೀನು ವ್ಯವಸ್ಥೆ ಮಾಡು. ಒಬ್ಬ ಆರೋಗ್ಯ ಸಚಿವನಿಗೆ ತನ್ನ ರಾಜ್ಯದಲ್ಲಿ ಯಾವ ಸ್ಥಿತಿಗತಿ ಇದೆ ಆರೋಗ್ಯದ ಬಗ್ಗೆ ಅಂತ ಆತನಿಗೆ ಮಾಹಿತಿ ಇರುತ್ತಾ ಇರಲ್ವಾ? ಅದನ್ನು ಕಸ್ಟಡಿಯಲ್ಲಿದ್ದಂಥ Arvindkejriwal ಅವರ ಬಾಯಿಂದ ಹೇಳಿಸಿ ಅವ್ರು ಹೇಳಿದ ಮೇಲೆ ಅವರ ನಿರ್ದೇಶನದ ಮೇರೆಗೆ ಈತ ಕೆಲಸ ಮಾಡಬೇಕಾ? ಅಂದರೆ ಇದು ಸಂಪೂರ್ಣವಾಗಿ ಒಂದು ನಾಟಕಕಾರರ ತಂಡ ಇದು. ಆಯಾ ಸಂದರ್ಭಕ್ಕೆ ಹೇಗೆ ಬೇಕೆ ಹಾಗೆ ನಾಟಕ ಮಾಡ್ತಾ ಹೋಗ್ತಾರೆ. ಇದರಿಂದ ಏನು ಲಾಭ ಅಂತ ಮುಂಚೆ ತೀರ್ಮಾನ ಮಾಡಿರ್ತಾರೆ. ನಾನು ಈ ರೀತಿ ಹೇಳಿಕೆ ಕೊಡುವುದರಿಂದ ಜನರಲ್ಲಿ ಅನುಕಂಪದ ಅಲೆ ಸೃಷ್ಟಿಯಾಗತ್ತೆ, ನಮಗೆ ಅನುಕೂಲ ಆಗತ್ತೆ, ಆದ್ದರಿಂದ ನೀನು ಪತ್ರಿಕಾಗೋಷ್ಠಿ ಮಾಡುವಂತ ಆ ಕಡೆ ಅತಿಶಿ ಮರ್ಲೇನಾಗಿ ಹೇಳ್ತಾರೆ, ಮಾರನೇ ದಿವಸ SaurabhBharadwaj ಹೇಳ್ತಾರೆ. ಇದಕ್ಕೆ ತಾಂತ್ರಿಕ ತೊಂದರೆ ಬರುತ್ತೆ ಅನ್ನೋದು ಇಬ್ಬರೂ ಆಲೋಚನೆ ಮಾಡೋದಿಲ್ಲ. ಯಾವಾಗ ಒಬ್ಬ ಕಸ್ಟಡಿಯಲ್ಲಿದ್ದ ಮನುಷ್ಯ ಆದೇಶವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಂದ್ರೆ ಆತನಿಗೆ ಕಸ್ಟಡಿಯಲ್ಲಿ ಯಾವುದೇ ರೀತಿಯಾದಂಥ ನಿಯಂತ್ರಣ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಗುತ್ತೆ. ಅಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಸಮರ್ಥವಾಗಿದೆ ಅಂತ ಅರ್ಥ. ಆದ್ದರಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳುತ್ತೆ, ನಾವು ಯಾವುದೇ ರೀತಿಯ ಸೌಲಭ್ಯವನ್ನು ಈ ಮನುಷ್ಯನಿಗೆ ಕೊಟ್ಟಿಲ್ಲ ಅಂತ ಹೇಳುತ್ತೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗುತ್ತೆ, ಈ ಮನುಷ್ಯ ಸುಳ್ಳು ಹೇಳ್ತಾ ಇದ್ದಾನಂತ ಗೊತ್ತಾಗುತ್ತೆ. ಅದಾಗಿ ಈ ಕಡೆ SaurabhBharadwaj ನೋಡಿದರೆ ಹೈಕೋರ್ಟ್ಗೆ ಬರ್ತಾರೆ. ಅಲ್ಲಿ JusticeManmohan ಸಿಂಗ್ ಮತ್ತು ಮನ್ಪ್ರೀತ್ ಅವರು ಕ್ಯಾಕರಿಸಿ ಹೋಗಿದ್ದಾರೆ, ನಿಮ್ಮನ್ನ ಜೈಲಿಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಇದೇ ವರ್ಡ್, ಇದೇ ಶಬ್ದ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಂಡು ನೋಡ್ಬೋದು. ಜನಸಾಮಾನ್ಯರಿಗೆ ಅನುಕೂಲ ಆಗುವುದಾದರೆ ನಿಮ್ಮಿಬ್ಬರನ್ನು ಜೈಲಿಗೆ ಕಳಿಸಲಿಕ್ಕೆ ಕೋರ್ಟ್ ಹಿಂದೇಟು ಹಾಕುವುದಿಲ್ಲ. ಈ ರೀತಿಯ ಕಠೋರ ಮಾತು ಹೇಳ್ಬೇಕಂದ್ರೆ 2018ರ ಪ್ರಕರಣ 2024 ಮಾರ್ಚ್ ಕೊನೆಯಲ್ಲಿ ಬಂದಿದೆ. 6 ವರ್ಷಗಳ ಕಾಲ ಇವರು ಯಾವುದೇ ರೀತಿಯ ಕೆಲಸವನ್ನು ಮಾಡಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ. ಇಂಥವರನ್ನು ಇಟ್ಕೊಂಡು ಅಲ್ಲಿಯ ಜನ ಮತ ಹಾಕ್ತಾರೆ. ಇಂಥವರು ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡ್ತಾರೆ. ಇಂಥವರು ಈ ದೇಶದ ರಾಜಕಾರಣಿಗಳಲ್ಲಿ ಪರಿಶುದ್ಧ ರಾಜಕಾರಣ ಮಾಡ್ತಾ ಇದ್ದೀವಿ, ಭ್ರಷ್ಟರಹಿತ ರಾಜಕಾರಣ ಮಾಡ್ತಾ ಇದ್ದೀವಿ, ವರ್ಲ್ಡ್ ಕ್ಲಾಸ್ ಹೆಲ್ತ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಬಂದಿರುವಂಥ ವರದಿಗಳನ್ನು ನೋಡಿದ್ರೆ ಈಗ CBI enquiry ಆಗ್ತಾ ಇದೆ. ಇವರು ಮೊಹಲ್ಲಾ ಕ್ಲಿನಿಕ್ಗಳಿದಾವಲ್ಲ, ಆ್ಯಕ್ಚುಲಿ ನಾನು ದಿಲ್ಲಿಗೆ ಹೋಗಿ ಮೊಹಲ್ಲಾ ಕ್ಲಿನಿಕ್ದು ಒಂದು ಇಂಟರ್ವ್ಯೂಗಳನ್ನು ಮಾಡ್ಕೊಂಬರೋಣ, ಶೂಟ್ ಮಾಡ್ಕೊಂಬರೋಣ ಅಂದ್ಕೊಂಡೆ. ನಮಗಿರುವಂಥ ಸೀಮಿತ ಸಂಪನ್ಮೂಲದಲ್ಲಿ ಇದು ಮಾಡಲಿಕ್ಕೆ ಕಷ್ಟ ಸಾಧ್ಯ. ಇಲ್ಲದೆ ಹೋದರೆ ಸ್ವತಃ ದಿಲ್ಲಿಗೆ ಹೋಗಿ ನಮ್ಮ ಕ್ಯಾಮ್ರಾಮನ್ಗಳು ಕರ್ಕೊಂಡೋಗಿ ಏನಿದು ಮೊಹಲ್ಲಾ ಕ್ಲಿನಿಕ್ ಒಂದ್ಸಲ ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ ಭಾಳ ಆಸೆ ಇತ್ತು. ಏನು ಮಾಡ್ತೀರಿ, ನಮ್ಮದು ಸೀಮಿತವಾದ ಸಂಪನ್ಮೂಲ ಇರುತ್ತೆ, ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಪ್ರಯತ್ನವನ್ನು ಮಾಡೋಣ. ಏನಾಗುತ್ತೆ ಪ್ರಕರಣ 3ನೇ ತಾರೀಕು ಮತ್ತೆ ಹೇಳ್ತೀನಿ. ಒಂದು ಸಣ್ಣ ಲೋಪವಾಗಿದೆ ಬೆಳಗಿನ ಸಂಚಿಕೆಯಲ್ಲಿ. ಏನಂದರೆ ನಿನ್ನೆ Arvindkejriwal ಅವರ ಮಧ್ಯಂತರ ಜಾಮೀನು ಅರ್ಜಿಯಲ್ಲಿ 22ನೇ ತಾರೀಕು ಅಂತ ಹೇಳಿದ್ದೀನಿ. 22ನೇ ತಾರೀಕಲ್ಲ, ಅದು 3ನೇ ತಾರೀಕು ಅದರ ಕುರಿತಾದಂಥ ತೀರ್ಪನ್ನು ಕೊಡಲಾಗತ್ತೆ. 2ನೇ ತಾರೀಕು ಒಳಗಡೆ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಅವರು ಲಿಖಿತ ಉತ್ತರವನ್ನು ನೀಡಬೇಕು ಅಂತ ಹೇಳಿದ್ದಾರೆ. ಅದರ ಮಧ್ಯೆ ಇವತ್ತೇ ಇವರ ಕಸ್ಟಡಿ ಅವಧಿ ಮುಗಿತಾ ಇರೋದ್ರಿಂದ Arvindkejriwal ಅವರದ್ದು ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಕೊಡ್ತಾರೋ ಅಥವಾ ಈಗಿರುವಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿ ಪೀರಿಯಡ್ ಏನಿದೆ, ರಿಮ್ಯಾಂಡ್ ಏನಿದೆ ಅದನ್ನು ಮುಂದುವರಿಸ್ತಾರೋ ಅದರ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಣ್ಣ ಪುಟ್ಟ ಕೆಲವೊಂದು ಸಲ ಲೋಪಗಳಾಗ್ತವೆ, ಭಾಳ ದುಃಖ ಆಗತ್ತೆ ನನಗೆ, ತಪ್ಪು ಹೇಳ್ಬಿಟ್ಟಿದ್ದೀನಲ್ಲ ಅಂತ. ಯಾಕಂದ್ರೆ ತಪ್ಪು ಸಂದೇಶ ರವಾನೆ ಆಗ್ಬಾರ್ದು, ಗೊತ್ತಿಲ್ಲದೆ ಸುಮ್ಮನಿದ್ಬಿಡೋಣ, ಹೇಳೋದೇ ಬೇಡ, ಹೇಳಿದ್ದನ್ನು ನಿಖರವಾಗಿ ಹೇಳೋಣ ಅನ್ನುವಂಥ ಒಂದು ಆಲೋಚನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.